2 ನಿಮಿಷ ಮಾತಾಡ್ತೇನೆ. ಈ ಅನ್ನೋನ್ ಪರ್ಸನ್ ಅಂತ ಒಡದ್ನಲ್ಲ, ಅವ್ರು ಹಿಡ್ಕೊಂಡ ಮೇಲೆ ಗೊತ್ತಾಯ್ತು ಅವನ ಹೆಸರು ಕಿರಣ್ ಹ್ಯಾಂಡ್ರೋ, ಒಬ್ಬ ಮೇರಿ ಅನ್ನೋ ಲೇಡಿಯ ಮಗ. ಆ ಲೇಡಿ ಸುಮಾರು 2021ರಲ್ಲಿ ಒಂದು ಕೇಸನ್ನ ಬಾರ್ ಕೌನ್ಸಿಲ್ಗೆ ಕೊಡಕ್ ಬರ್ತಾರೆ. ಒಬ್ಬ ಸೀನಿಯರ್ ಕೌನ್ಸಿಲ್ ನನಗೆ ಅನ್ಯಾಯ ಮಾಡಿದ್ದಾರೆ ಅಂತ ಕೊಡಕ್ ಬಂದಾಗ, ನೋಡಿ, ಈ ಬಾರ್ ಕೌನ್ಸಿಲ್ ಅಲ್ಲಿ ಹಿರಿಯ ಅಧ್ಯಕ್ಷರು ಮತ್ತೆ ನಮ್ಮ Bar Council of India co chairman Sadashiva Reddy sir ಇದ್ದಾರೆ, ಅವ್ರ ಹತ್ರ ಹೋಗಿ ಅಂತ ಅವ್ರಿಗೆ ಸೂಚನೆ ಕೊಟ್ಟಾಗ ಅವ್ರು ಆ ಕೇಸನ್ನ ತಗೊಂಡು ಸದಾಶಿವ ರೆಡ್ಡಿ ಸಾಹೇಬರ ಆಫೀಸ್ಗೆ ಹೋಗ್ತಾರೆ. ಅವ್ರು ಆಗ ಹೇಳ್ತಾರೆ, ನೋಡಪ್ಪ, ಈ ಕೇಸು ಬಾರ್ ಕೌನ್ಸಿಲ್ ಅಲ್ಲಿ ಕೊಡಬೇಕಾಗುತ್ತೆ, ನೀನು ನಮ್ಮ ಆಫೀಸಲ್ಲಿ ಕೊಡೋಂಗಿಲ್ಲ, ಇದು ರಾಜ್ಯ ವಕೀಲರ ಪರಿಷತ್ತಿಗೆ ಸಂಬಂಧಪಟ್ಟಿದ್ದು, ನೀವು ಅಲ್ಲಿ ಹೋಗಿ ಕೇಸ್ ಕೊಡಿ ಅಂತ ಅವ್ರು ಹೇಳಿದಾಗ ಆಕೆ ಇಲ್ಲಿಗೆ ಬರೋದೇ ಇಲ್ಲ, ಕೇಸನ್ನ ನಮ್ಮ ಬಾರ್ ಕೌನ್ಸಿಲ್ ಅಲ್ಲಿ ಕೊಡೋದೇ ಇಲ್ಲ. After lapse of 4 years, 4 ವರ್ಷ ಆದ್ಮೇಲೆ ಅವ್ರ ಮಗ ಅವ್ರ ತಾಯಿ ಏನ್ ಹೇಳಿದಾರೋ ಗೊತ್ತಿಲ್ಲ, ಆಫೀಸಿಗೆ ಬಂದು ಏಕಾಏಕಿಯಾಗಿ ಈ ನಮ್ಮ ಬಾರ್ ಕೌನ್ಸಿಲ್ ಕೋ ಚೇರ್ಮನ್ ಅನ್ನ ಹೊಡಿತಾ ಇರ್ತಾರಲ್ವಾ, ಹೊಡೆದ ನಂತರ ನನ್ನನ್ನು ಹೊಡಿತಾ ಇದೆಯಾ, ನೀನ್ ಯಾಕಪ್ಪ ಹೊಡಿತಾ ಇದೆಯಾ ಅಂತ ನಮ್ಮ ಸೀನಿಯರ್ ಕೌನ್ಸಿಲ್ ಕೇಳಿದಾಗ ಅವನು ಹೇಳಿ ಹೋಗ್ತಾನಂತ ಹೋಗೋವಾಗ, ನೀವು ಈ ಕೇಸನ್ನ ನಿಮ್ಮ ಆಫೀಸಿಗೆ ಬಂದಾಗ ತಗೊಂಡಿದ್ದಿದ್ರೆ ನಾನು ಇವತ್ತು ಕೋಟಾಧಿಪತಿ ಆಗ್ತಾ ಇದ್ದೆ, ಆ ಇನ್ನೊಬ್ಬ ಸೀನಿಯರ್ ಕೌನ್ಸಿಲ್ ಮೇಲೆ ಕೇಸ್ ಹಾಕಿದ್ದಿದ್ರೆ ಅದರಲ್ಲಿ ನನಗೆ ಆಸ್ತಿಯಲ್ಲಿ ಭಾಗ ಬರ್ತಾ ಇತ್ತು, ನೀವು ಕೇಸನ್ನ ಇಲ್ಲಿ ತಗೊಂಡಿಲ್ಲ ಅಂತ ಹೇಳಿ ಒಡೆದು ಅವನು ಹೋಗ್ತಾನಂತೆ. ಇಲ್ಲಿ ಸಾರಾಂಶ ಏನಂದ್ರೆ, ರಾಜ್ಯ ವಕೀಲರ ಪರಿಷತ್ತಿನ ಕೇಸು ವಕೀಲರ ಪರಿಷತ್ತಲ್ಲೇ ಕೊಡಬೇಕು. ಅವ್ರೋಗಿ ಸದಾಶಿವ ರೆಡ್ಡಿ sir Bar Council of India co chairman ಆಗಿದ್ರು ಅವರ ವೈಯಕ್ತಿಕ ಆಫೀಸಲ್ಲಿ ಇವ್ರು ಕೇಸನ್ನ ಕೊಡೋಂಗಿಲ್ಲ, ಅವ್ರು ತಗೊಳ್ಳೋಂಗಿಲ್ಲ. ಅವ್ರು ಒಳ್ಳೆತನದಿಂದ ಅಲ್ಲಿ ಹೋಗಿ ಕೊಡೋಗಿ ಅಂತ ಹೇಳಿದ್ದು ಇವತ್ತು ತಪ್ಪಾಗಿ ಅವರು ತಿಳಿದು ಇವತ್ತು ಆ ಸೀನಿಯರ್ ಕೌನ್ಸಿಲ್ ಮೇಲೆ ಅವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಒಬ್ಬ ಸೀನಿಯರ್ ಕೌನ್ಸಿಲ್ ಮೇಲೆ ಅವ್ರು ಮಾಡಿರುವಂತದ್ದನ್ನ ಇವತ್ತೊಂದು ದಿನ ನಾವು ಖಂಡಿಸಿ ರಾಜ್ಯ ವಕೀಲರ ಪರಿಷತ್ತಿಂದ 199 ನಮ್ಮ ರಾಜ್ಯದಲ್ಲಿ ಏನು ವಕೀಲರ ಸಂಘಗಳಿದೆ, ಸುಮಾರು 1,40,000 ಜನ ಏನು ವಕೀಲರಿದ್ದಾರೆ, ಇವರೆಲ್ಲ ಸೇರಿ ಸೋಮವಾರ ನಮ್ಮ ಬಲಗೈಗೆ ರೆಡ್ ಟೇಪ್ ಅನ್ನು ಕಟ್ಟಿಕೊಳ್ಳೋದ್ರ ಮುಖಾಂತರ ಪ್ರತಿಭಟನೆ ಮಾಡಿಕೊಳ್ತಾ ಆ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತು ಉಪ ವಿಭಾಗಾಧಿಕಾರಿಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಕಮಿಷನರ್ಗಳಿಗೆ ನಮ್ಮ ಮನವಿಯನ್ನು ಕೊಡೋದ್ರ ಮುಖಾಂತರ ನಮ್ಮ ವಕೀಲರ ಪರಿಷತ್ತು ಇವತ್ತು ತುರ್ತು ಮೀಟಿಂಗ್ ಅನ್ನು ಕರೆದು ಈ ನಿರ್ಧಾರವನ್ನ ನಾವು ಚೇರ್ಮನ್ರು ಎಲ್ಲರೂ ಎಲ್ಲ 25 ಜನನು ಸೇರಿ ಈ ನಿರ್ಧಾರ ತಗೊಂಡಿದ್ದೀವಿ.
ಸರ್, ಈಗ ಅವತ್ತು ನೀವು
ರಕ್ಷಣೆ ಬೇಕು ಅನ್ನುವಂಥದ್ದನ್ನ ಮುಟ್ಟಿಸ್ತಾ ಇದ್ದೀವಿ. ಅದರ ಜೊತೆಗೆ ನಾವು ರಾಜ್ಯ ವಕೀಲ ಪರಿಷತ್ತಿನಿಂದ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವ್ರಿಗೂ ಹಾಗೂ ಭಾರತದ ಒಂದು ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಅವ್ರಿಗೂ ಈ ಮನವಿಯನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ತಮಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದಂದ್ರೆ, ಈ ವಿಷಯವನ್ನ ಇಡೀ ರಾಜ್ಯಕ್ಕೆ ತಾವು ತಮ್ಮ ಪತ್ರಿಕೆ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ಬೇಕು ಅನ್ನುವಂಥ ಮನವಿ ಮಾಡುವ ಸಲುವಾಗಿ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಈ ವಿಷಯದ ಕುರಿತು ನಮ್ಮ ಸಹೋದ್ಯೋಗಿಯಾದಂಥ ಮಾಜಿ ಅಧ್ಯಕ್ಷರಾದಂಥ ವಿಶಾಲ್ ಅವರು ಒಂದೆರಡು ಮಾತನ್ನು ಮಾತಾಡ್ಕೊಂಡು ಕೇಳ್ತಾರೆ.
ಸರ್, ಒಂದ್ ನಿಮಿಷ.
ಸರ್, ಅಲ್ಲ, ಇದು ಅಲ್ಲೇ ಎಲ್ಲಿ ಎಲ್ಲಿ ನಡೀತು?
ನೀವೀಗ ಆರೋಪಿಗಳನ್ನಾಗಿ ಅನ್ನೋನ್ ಅಂತ ಹೇಳಿದ್ದೀರಾ.
ಹೌದು ಸರ್, FIR ನಲ್ಲಿ.
ಅಲ್ಲ ಅಲ್ವಾ? ಆದ್ರೆ ಇದು ಕಾಣದ ಕೈಗಳು ಮಾಡಿಸಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು
ಕಾಣದ ಕೈಗಳು ಅಂದ್ರೆ ವಕೀಲರ ಕಾಣದ ಕೈಗಳ, ಇಲ್ಲ ಬೇರೆಯವರ, ರಾಜಕಾರಣಿಗಳ, ಇಲ್ಲ ವಕೀಲರ?
ಬೇರೆ ಅದು ತನಿಖೆಯಲ್ಲೇ ಗೊತ್ತಾಗುತ್ತೆ
ಅದು ಬಿಡಿ, ನಿಮಗೆ ಅನ್ಸಿದ್ರೆ ಹೇಳಿ. ತನಿಖೆಯಲ್ಲಿ ಎಲ್ಲ ಗೊತ್ತಾಗ, ತನಿಖೆ ಏನು ಗೊತ್ತಾಗೋದಿಲ್ಲ ಬಿಡಿ. ಅದಕ್ಕೆ ನೀವು ತನಿಖೆ ನೋಡಿದ್ರೆ ನಾವು ನೋಡಿದ್ದೀವಿ, ಅದನ್ನ ಹೇಳ್ಬೇಡಿ. ನಿಮಗೆ ನಿಮ್ಮ ಅನಿಸಿಕೆಯಲ್ಲಿ ಯಾರ ಮೇಲೆ ನಿಮಗೆ ಮಾಡಿಸಿರಬಹುದು, ನೀವು ಹೆಸರು ಹೇಳ್ಬೇಡಿ, ಹೆಸರು ಹೇಳಿ ಅಂತ ನಾನು ಹೇಳಲ್ಲ.
ಸರ್. ಅವರಿಗೆ ಬೇರೆ ಮಾಡಿಸಿರ್ಬೋದು. ಒಂದು ಸುಮಾರು 40 ವರ್ಷ ಅವ್ರು ಪ್ರೊಫೆಷನ್ ಮಾಡಿದ್ದಾರೆ.
ಅದೇ ಕೇಸು
ದೊಡ್ಡ ದೊಡ್ಡ ಸೀರಿಯಸ್ ಆದಂಥ ಮ್ಯಾಟರ್ ನಡೆಸ್ತಾರೆ. ರಾಜಕೀಯ ವ್ಯಕ್ತಿಗಳು ಇರ್ಬೋದು, ಅವ್ರಿಗೆ ಆಗದವರು ಸಹ ಇದರಲ್ಲಿ ಪಾಲ್ಗೊಂಡಿರ್ಬೋದು ಅಂತ ನಮಗೆ ಸಂಶಯ ಇದೆ. ಅದಕ್ಕೆ ನಾವು ಇವತ್ತಿನ ದಿವಸ ರಾಷ್ಟ್ರೀಯ ಒಂದು ಏನು ಹೋಮ್ ಮಿನಿಸ್ಟರ್ ಇದ್ದಾರೆ ಅವ್ರಿಗೂ ಮನವಿ ಕೊಡ್ತಾ ಇದ್ದೀವಿ. ಸ್ಟೇಟ್ನಲ್ಲಿರ್ತಕ್ಕಂಥ ನಮ್ಮ ಪರಮೇಶ್ವರ್ ಅವ್ರಿಗೂ ಮನವಿ ಕೊಟ್ಟು ಸಂಪೂರ್ಣ ತನಿಖೆ ಮಾಡಿಸ್ಬೇಕು. ಆ ಮೊಬೈಲನ್ನು ತಗೊಂಡು ಆ ಮೊಬೈಲಿಂದ ಯಾರ್ಯಾರು ಅವ್ರ ಜೊತೆ ಟಚ್ನಲ್ಲಿದ್ದಾರೆ, ಅದಕ್ಕೆ ಯಾರ್ಯಾರು ಪ್ರಚೋದನೆ ಮಾಡಿದಾರೆ, ಅವ್ರನ್ನೆಲ್ಲರನ್ನೂ ತನಿಖೆ ಮಾಡ್ಬೇಕಂತೇಳಿ ನಾವು ಈ ನಿಮ್ಮ ಮುಖಾಂತರ ಅವ್ರಿಗೆ ಒತ್ತಾಯವನ್ನು ಮಾಡ್ತೀವಿ.
ಅಲ್ಲ, CID
ಮಾಡ್ತಿದ್ದಾರೆ ಅಂತ, ಯಾಕಂದ್ರೆ ಆರೋಪಿನ ಈಗಾಗಲೇ ಬಂಧಿಸಿದ್ದಾರೆ. ಅವರು ಬಂಧಿಸಿ ನ್ಯಾಯಾಂಗ ಕಸ್ಟಡಿಗೆ ಕೊಟ್ಟಿದ್ದಾರೆ. ಅವ್ರ ಮೊಬೈಲ್ ಅನ್ನು ಸೀಸ್ ಮಾಡಿ ಆ ಮೊಬೈಲ್ನಲ್ಲಿ ಏನೇನು ಅಳವಡಿಕೆ ಇದೆ ಅದನ್ನೆಲ್ಲ ಮಾಡಬೇಕು ಅಂತ ನಾವು ಕೇಳ್ಕೊತಾ
ಅಲ್ಲ ಸರ್, ಈಗ ಆರೋಪಿನೇ ಅವರ ಹಿನ್ನೆಲೆ ಏನು?
ಇದ್ದಾರೆ. ಅವ್ರ ಹಿನ್ನೆಲೆಯನ್ನ ತನಿಖೆ ಮಾಡಬೇಕು ಅಂತ ನಮ್ಗೆ ಒತ್ತಾಯ ಇದೆ.
ಅದು ಸರಿ, ನಿಮ್ಗೆ
ನಮಗೂ ನಿಮಗೂ ಒಂದು ಸಂಬಂಧ ಇರುತ್ತೆ. ಇವತ್ತು ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡಿದೀವಿ, ತಾವೆಲ್ಲ ಬಂದಿದ್ದೀರಾ. ಅದೇ ರೀತಿನಲ್ಲಿ ವಕೀಲರಿಗೂ ಕಕ್ಷಿದಾರರಿಗೂ ಒಂದು ಸಂಬಂಧ ಇದ್ದಿದ್ರೆ ಆ ವ್ಯಕ್ತಿ ಯಾವ ಕಾರಣಕ್ಕೋಸ್ಕರ ಹಲ್ಲೆ ಮಾಡ್ದ ಅನ್ನುವಂಥದ್ದು ವಿಚಾರ ಗೊತ್ತಾಗ್ತಾ ಇತ್ತು. ಇಲ್ಲೇನಾಗಿದೆ, ಹಲ್ಲೆ ಮಾಡಿರುವಂತ ವ್ಯಕ್ತಿಗಳು ಇಬ್ರು ಬರ್ತಾರೆ ಬೆಳಗ್ಗೆ. ಅವ್ರಿಗೂ ಮತ್ತೆ ಈ ಹಿರಿಯ ವಕೀಲರು ಸದಾಶಿವ ರೆಡ್ಡಿ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವರು ಕೇಸ್ ಕೊಟ್ಟಿಲ್ಲ ಅಥವಾ ವೈಯಕ್ತಿಕವಾಗಿ ಯಾವ್ದಾರ ವ್ಯವಹಾರ ನಡೆದಿಲ್ಲ.
ಅವ್ರು ಯಾವಾಗ ನೋಡೋ ಇಲ್ವೋ?
ಯಾವತ್ತೂ ಆ ವ್ಯಕ್ತಿನ ಇವರು ಪರಿಚಯನೂ ಇಲ್ಲ, ನೋಡಿಲ್ಲ. ಇಲ್ಲಿ ವಿಚಾರ, ಒಬ್ಬ ಫೈಬರ್ ಪೈಪ್ ಹಿಡ್ಕೊಂಡು ಬರ್ತಾನೆ ಹೊಡೆಯಕ್ಕೆ ಅಂತ, ಜೊತೆಲಿ ಬಂದಂತ ಸಂಗಡಿಗ ಅದನ್ನು ವಿಡಿಯೋ ಮಾಡ್ತಾನೆ. ಇದು ನಮಗೆ ಬಹಳ ಸಂಶಯ.
ಅಲ್ಲ, ಕಾಸು ಇಸ್ಕೊಳ್ಳೋಕೆ ಬಿಡಿ ಯಾಕೆ ಮಾಡ್ತಾರೆ ಅಂದ್ರೆ, ಅವ್ರ ಕಾಸು ಇಸ್ಕೊಳಕ್ಕೆ ಹೊಡಿತಾ ಇದೀವಿ, ನೀ ಹೇಳಿದ್ರೆ ನಾವು ಹೊಡಿತಿದೀವಿ, ಕಾಸು ಕೊಡು ನಮ್ಗೆ ಅಂತ.
ಯಾವ ತಾವ್ ಹೇಳಿದ್ರಲ್ಲ, ಈಗ ತಾವ್ ಹೇಳಿದ್ರಲ್ಲ, ಈ ವಿಡಿಯೋ ಮಾಡಿದ್ದಾನೆ ಅಂತ ಹೇಳಿದ್ಮೇಲೆ ತಮ್ಗೆ ಅದು ಅರ್ಥ ಆಯ್ತಲ್ಲ. ಆ ವ್ಯಕ್ತಿಗಳು ಯಾರು ಅನ್ನೋದನ್ನ ಹೊರ ತೆಗಿಬೇಕು,
ಮತ್ತೆ ಅದೇ ಹೇಳಿ, ಅದನ್ನ ಈಗ ನೀವು ಹೇಳಿದ್ರಲ್ಲ, ಅದ್ಯಾರು, ಅದ್ರ ಹಿನ್ನೆಲೆ ಏನು, ಪ್ರಚೋದನಕಾರಿ ಯಾರು, ಅದನ್ನ ತನಿಖೆಯಲ್ಲಿ ಅದು ಬಯಲಿಗೆ ಬರಬೇಕು.
ಅದು ಒಂದು ಅಂಶ. ಎರಡನೇದು ಬಹಳ ಮುಖ್ಯವಾಗಿ ಏನಂತಂದ್ರೆ, ಈ ಸರ್ಕಾರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮತ್ತೊಂದು ಮಗದೊಂದು ಬರ್ಬೋದು, ತಾವು ಎಲ್ಲ ಪ್ರತಿನಿತ್ಯ ನೋಡ್ತಾ ಇದ್ದೀರಾ. ಒಬ್ಬ ಹಿರಿಯ ಸದಸ್ಯರು ಜೊತೆಗೆ ಪ್ರತಿನಿಧಿ, ಭಾರತೀಯ ವಕೀಲ ಪರಿಷತ್ತಿನ ಸಹ ಅಧ್ಯಕ್ಷ, ಕೋ ಚೇರ್ಮನ್ ಅವರು, ಅಂತ್ಯವ್ರ ಕಚೇರಿಗೆ ನುಗ್ಗಿ ಒಬ್ಬ ಹಲ್ಲೆ ಮಾಡ್ತಾನೆ ಅಂತಂತಂದ್ರೆ ಈ ಸರ್ಕಾರಗಳು ಯಾವ ಮಟ್ಟನ ಕಟ್ಟುನಿಟ್ಟನ್ನ ಇಟ್ಕೊಂಡು ಸರ್ಕಾರಗಳ ನಡೆಸ್ತಾವ್ರೆ ಅನ್ನುವಂಥದ್ದು ಒಂದು ವಿಚಾರ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಯಾರ ಒಬ್ಬನಾದ್ರೂ ಇಲ್ಲಿಯವರೆಗೆ ಸರ್ಕಾರದ ಸಂಬಂಧಪಟ್ಟ ವ್ಯಕ್ತಿಗಳು ಒಬ್ಬರ ಈ ವಿಚಾರವಾಗಿ ಏನಾದ್ರೂ ಮಾತನಾಡಿದಾರ?
ಅಲ್ಲಿಗೆ ಜವಾಬ್ದಾರಿಯುತ ಅನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸತ್ತೋಗಿದೆ ಇವರಿಗೆ. ಇವ್ರು ಯಾಕೆ ಇವರು ನಮ್ಮ ಜನಪ್ರತಿನಿಧಿಗಳಾಗಿರ್ಬೇಕು? ಗೃಹ ಮಂತ್ರಿಗಳು ಮಾತಾಡಲ್ಲ, ಸಾಮಾನ್ಯ ಇರುವಂತ ಅಲ್ಲಿ ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ ಯಾರು ಮಾತಾಡಲ್ಲ. ಒಂದು ಪೊಲೀಸ್ ಕಮಿಷನರು ಬೇರೆ ವಿಚಾರಗಳಾದ್ರೆ ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪೊಲೀಸ್ ಕಮಿಷನರು ಒಬ್ಬ ವಕೀಲರಿಗೆ, ಹಿರಿಯ ವಕೀಲರಿಗೆ, ಭಾರತೀಯ ವಕೀಲರ ಪರಿಷತ್ತಿನ ಕೋ ಚೇರ್ಮನ್ ಆಗಿದ್ದಾರೆ ಅವರು, ಅಂತ್ಯವ್ರ ಮೇಲೆ ಬೆಂಗಳೂರು ಹಲ್ಲೆ ಆಗಿದೆ, ಯಾವ ಕಾರಣಕ್ಕಾಗಿರ್ಬೋದು ಅನ್ನುವಂಥದ್ದು ಒಂದು ಪ್ರೆಸ್ ಮೀಟ್ ಮಾಡಲಿಲ್ಲ. ಸೊ.